ದರ್ಶನ್ ಕಂಬಿ ಹಿಂದೆ ಕಾಲ ಕಳೆಯುತ್ತಾ 2 ತಿಂಗಳೇ ಉರುಳಿದೆ. ಯಾವಾಗ ಇಲ್ಲಿಂದ ಹೊರ ಬರ್ತಾರೋ ಯಾರಿಗೂ ಗೊತ್ತಿಲ್ಲ. ಹೀಗಿರುವಾಗ ಇಲ್ಲೋರ್ವ ನಿರ್ಮಾಪಕ ದರ್ಶನ್ ಯಾವಾಗ ಹೊರಬರ್ತಾರೋ ಎಂಬ ನಿರೀಕ್ಷೆಯಲ್ಲೇ ಕಾದು ಕುಳಿತಿದ್ದಾರೆ. ಈಗಾಗಲೇ ದರ್ಶನ್ ಜೈಲಿಗೆ ಹೋಗಿರುವ ವಿಚಾರಕ್ಕೆ ಕೋಟಿ ಕೋಟಿ ನಷ್ಟ ಅನುಭವಿಸಿದ ಏಕೈಕ ನಿರ್ಮಾಪಕ ಇವರು. ದರ್ಶನ್ ಈ ಪ್ರಕರಣ ಈ ವ್ಯಕ್ತಿಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಬಿಟ್ಟುಕೊಡಲೂ ಆಗ್ತಿಲ್ಲ, ಬಿಡದಿರಲೂ ಸಾಧ್ಯವಿಲ್ಲ. ಹಾಗಾದ್ರೆ ಯಾವ ವಿಚಾರ ಇದು? ಆ ಎಕ್ಸ್ಕ್ಲೂಸಿವ್ ಇಂಟ್ರೆಸ್ಟಿಂಗ್ ಸ್ಟೋರಿ ನಿಮ್ಮ ಮುಂದೆ ಬರ್ತಿದೆ. ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ, ಆ ವ್ಯಕ್ತಿಗೆ ಯಾಕೆ ಹೊರೆ? ಬಿಸಿ ತುಪ್ಪ, ಕೋಟಿ ಕೋಟಿ ನಷ್ಟ, 7 ವರ್ಷ ಅಜ್ಞಾತವಾಸ, ದರ್ಶನ್ನೇ ಕಾರಣವಾದರೆ.
ಸಾಕಮ್ಮ, ಒಳ್ಳೆನಾಗಿರೋದು ತುಂಬ ಕಷ್ಟ ಆಗೋಯ್ತಮ್ಮ, ಅದಕ್ಕೆ ಸ್ವಲ್ಪ ಕೆಟ್ಟವನಾಗಿರೋಣ ಅಂತ.
ಕಂಬಿ ಹಿಂದಿನ ದಾಸನಾಗಿದ್ದಾರೆ ದರ್ಶನ್. ಭಾರಿ ಬೇಡಿಕೆಯಲ್ಲಿದ್ದ ಸ್ಟಾರ್ ನಟ. ಊಹೆಗೂ ನಿಲುಕದಂತೆ ದರ್ಶನ್ ಜೀವನ ಬದಲಾಗಿ ಹೋಗಿದೆ. ಡೆವಿಲ್ ಚಿತ್ರೀಕರಣದಲ್ಲಿದ್ದ ದರ್ಶನ್ ಅಲ್ಲಿಂದ ನೇರವಾಗಿ ಬಂದದ್ದು ಪೊಲೀಸ್ ಠಾಣೆಗೆ. ಇದಾಗಿ 2 ತಿಂಗಳೇ ಉರುಳಿದೆ. ದರ್ಶನ್ ಯಾವಾಗ ಹೊರಬರ್ತಾರೋ ಯಾರಿಗೂ ಗೊತ್ತಿಲ್ಲ. ಆದ್ರೆ ಈ ಹೊತ್ತಲ್ಲಿ ಅವರ ಡೆವಿಲ್ ಚಿತ್ರದ ಬಗ್ಗೆ ಫ್ಯಾನ್ಸ್ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಆದ್ರೆ ಡೆವಿಲ್ ಬಗೆಗಿನ ಅಸಲಿಯತ್ತು ಮಾತ್ರ ನಿಗೂಢ. ಅಸಲಿಯಾಗಿ ಡೆವಿಲ್ ಸಿನಿಮಾ ಮಾರ್ಚ್ ತಿಂಗಳಲ್ಲೇ ಶೂಟಿಂಗ್ ಶುರು ಮಾಡಿಕೊಳ್ಳಬೇಕಿತ್ತು. ಆದ್ರೆ ಅದು ಕೈಗೂಡ್ಲಿಲ್ಲ. ಬಳಿಕ ಏಪ್ರಿಲ್ ತಿಂಗಳಿನಲ್ಲಿ ಶುರುವಾಯಿತು ಡೆವಿಲ್ ಮೊದಲ ಹಂತದ ಚಿತ್ರೀಕರಣ. ಆಗ್ಲೇ ನೋಡಿ ಶುರುವಾಯಿತು ಮೊದಲ ವಿಘ್ನ. ಇದೇ ಚಿತ್ರದ ಫೈಟ್ ಸೀಕ್ವೆನ್ಸ್ ಚಿತ್ರೀಕರಣದ ವೇಳೆ ದರ್ಶನ್ ಕೈಗೆ ಏಟಾಯ್ತು. ಕೈ ಮೂಳೆ ಫ್ರಾಕ್ಚರ್ ಆಯಿತು. ಅಲ್ಲಿಂದ ಚಿಕಿತ್ಸೆಗಾಗಿ ವಿಶ್ರಾಂತಿ ಪಡೆಯೋದು ಅನಿವಾರ್ಯವಾಯಿತು. 1 ತಿಂಗಳು ವಿಶ್ರಾಂತಿ ಬಳಿಕ ಡೆವಿಲ್ ಅಡ್ಡಕ್ಕೆ ಮತ್ತೆ ಎಂಟ್ರಿ ಕೊಟ್ರು ದರ್ಶನ್. ಆ ವೇಳೆಗೆ ಜೋಶ್ನಲ್ಲಿದ್ದ ಚಿತ್ರತಂಡ ರಿಲೀಸ್ ದಿನಾಂಕವನ್ನು ಘೋಷಣೆ ಮಾಡ್ತಾರೆ. ಇದೇ ಡಿಸೆಂಬರ್ಗೆ ಡೆವಿಲ್ ದರ್ಶನ ಕೊಡುವ ಸುದ್ದಿಯಾಗಿತ್ತು. ಅಸಲಿಗೆ ವರ್ಷಕ್ಕೆರಡು ಸಿನಿಮಾ ಕೊಡಬೇಕು ಅನ್ನೋದು ದರ್ಶನ್ ಆಸೆಯಾಗಿತ್ತು. ಅದನ್ನೇ ದರ್ಶನ್ ಹುಟ್ಟುಹಬ್ಬದ ದಿನವೂ ಹೇಳಿದ್ರು. ಮುಂದಿನ ವರ್ಷದಿಂದ ಡಬಲ್ ಸಿನಿಮಾ ರಿಲೀಸ್ ಪ್ಲಾನ್ ಮಾಡಿಕೊಂಡಿದ್ದ ದರ್ಶನ್ಗೆ ವಿಧಿ ಜೂನ್ 11ರಂದು ಕೊಟ್ಟ ಶಾಕ್ಗೆ ಬದುಕೆ ಅಲ್ಲೋಲ ಕಲ್ಲೋಲ ಆಗಿದೆ. ಮುಂದಿನದ್ದು ಅವರ ಊಹೆಗೂ ನಿಲುಕುತ್ತಿಲ್ಲ. ಹೀಗಿರುವಾಗ ಪ್ಲಾನ್ ತಾನೇ ಹೇಗ್ ಮಾಡ್ಯಾರು? ದರ್ಶನ್ಗಾಗಿ ಕಥೆ ರೆಡಿ ಮಾಡಿಕೊಂಡು ಭರ್ತಿ 7 ವರ್ಷ ಕಾದು ಕುಳಿತಿದ್ರು ನಿರ್ದೇಶಕ ಪ್ರಕಾಶ್ ಜೈರಾಮ್ ಅಲಿಯಾಸ್ ಮಿಲನ ಪ್ರಕಾಶ್.
ಅಲ್ಲ, ನಿರೀಕ್ಷೆ ನೀವು ಒಂದು ಸಿನಿಮಾ ವರ್ಷಕ್ಕೆ ಮಾಡಿದ್ರೆ ನಮಗೆ ಫ್ಯಾನ್ಸ್ಗೆ ಸಾಕಾಗಲ್ಲ ಅಂತ ಹೇಳ್ತಾರೆ.
ಸರ್, ನೀವು
ಈಗ ನಿಮ್ಮ ಪ್ಲಾನ್ ಏನು ಸರ್?
ಎಲ್ಲಿ 2 ಸಿನಿಮಾ ಅಲ್ಲಮ್ಮ, ಹೋದ ವರ್ಷ 2 ಸಿನಿಮಾ ಅಲ್ಲಮ್ಮ.
ಅಲ್ಲ ಅಲ್ಲ, ಆ ಥರ ಅಂದರೆ ಒಂದು ನಾನು ಜನರಲಾಗಿ ಕೇಳಿದೆ.
ನಾನು 2 ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಪಡ್ತೀನಮ್ಮ, ಅದ್ರ ಬಟ್ ಏನು ಮಾಡೋದು, ಇವಾಗ ಸ್ವಲ್ಪ ಆ್ಯಕ್ಚುಲಿ ಸೆಟ್ಗಳು ಹಾಕಬೇಕು, ಅದಕ್ಕೆಲ್ಲ ಸ್ವಲ್ಪ ಲೇಟ್ ಆಗುತ್ತಲ್ಲ.
ಹೌದು, ದರ್ಶನ್ ಈಗ ಜೈಲ್ನಲ್ಲಿದ್ದಾರೆ. ಯಾವಾಗ ಬೇಲ್ ಸಿಗುತ್ತೋ ಊಹೆ ಕಷ್ಟ ಸಾಧ್ಯ. ಯಾಕಂದ್ರೆ ದರ್ಶನ್ಗೆ ಈ ಕೇಸ್ನಲ್ಲಿ ಹಿನ್ನಡೆಯಾಗುತ್ತಲೇ ಇದೆ. ದಿನಕ್ಕೊಂದು ಸಮಸ್ಯೆ ಉದ್ಭವಿಸ್ತಿದೆ, ಸಾಕ್ಷ್ಯಗಳು ಬಲವಾಗ್ತಿದೆ, ದೋಷಾರೋಪ ಪಟ್ಟಿಯು ಸಲಿಕೆಯಾಗಿದೆ. ಹೀಗಾಗಿ ದರ್ಶನ್ಗೆ ಭವಿಷ್ಯದ ಕುರಿತು ಯೋಚಿಸ್ತಾ ಕುಳಿತರೆ ಖಾಲಿ ಹಾಳೆಯಂತೆ ಗೋಚರವಾಗ್ತಿರುವಾಗ ಚಿತ್ರದ ಚಿತ್ರೀಕರಣದ ಕುರಿತು ಇನ್ನೇನು ಯೋಚಿಸ್ಯಾರು? ಹೌದು, ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಅಂತಾರಲ್ಲ, ಹಾಗಾಗಿದೆ ಡೆವಿಲ್ ನಿರ್ದೇಶಕ ನಿರ್ಮಾಪಕರೂ ಆಗಿರುವ ಪ್ರಕಾಶ್ ಜೈರಾಮ್ ಪರಿಸ್ಥಿತಿ.
ತಾರಕ್ ಬಳಿಕ ಬೇರ್ಯಾವ ಚಿತ್ರವನ್ನು ಮಾಡದ ಮಿಲನಾ ಖ್ಯಾತಿಯ ನಿರ್ದೇಶಕ ದರ್ಶನ್ ಡೇಟ್ಸ್ಗಾಗಿ ಕಾದಿದ್ರು. ಹಣ ಹೊಂದಿಸಿ ಬಿಗ್ ಬಜೆಟ್ ಚಿತ್ರ ಮಾಡಲು ಪ್ಲಾನ್ ಮಾಡಿಕೊಂಡಿದ್ರು. ಆ ಚಿತ್ರವೇ ಡೆವಿಲ್. ಚಿತ್ರೀಕರಣದ ಆರಂಭದ ಹಂತದಲ್ಲೇ ವಿಘ್ನ ಎದುರಾಗಿದ್ರು. ಭರವಸೆ ಬಿಡದ ಪ್ರಕಾಶ್ ಮೇ ತಿಂಗಳಿನಲ್ಲಿ 15 ದಿನ ಚಿತ್ರೀಕರಣ ನಡೆಸಿ ಕಂಟಿನ್ಯೂ ಪಾರ್ಟ್ ಆಗಿ ಮುಂದೆ ಜೂನ್ 10ರಿಂದ ಮೈಸೂರಿನ ಪ್ಯಾಲೇಸ್ ಸುತ್ತಮುತ್ತ ಚಿತ್ರೀಕರಣಕ್ಕೆ ತಯಾರಿ ಮಾಡಿಕೊಂಡಿದ್ರು. ಜೂನ್ 10ರ ಸೋಮವಾರ ಚಿತ್ರೀಕರಣ ಮುಗಿಸಿದ ಪ್ರಕಾಶ್ಗೆ ಮರುದಿನ ಇಂಥದ್ದೊಂದು ಘಟನೆ ನಡೆಯುತ್ತೆ ಅನ್ನೋದು ತಿಳಿದಿರಲಿಲ್ಲ. ಜೂನ್ 11ಕ್ಕೆ ದರ್ಶನ್ ಪೊಲೀಸರ ವಶವಾದ್ರು. ಅಲ್ಲಿಂದ ಮಿಲನಾ ಪ್ರಕಾಶ್ ಭಾರೀ ನಷ್ಟದ ಹೊರೆ ಹೊತ್ತಿದ್ದಾರೆ. ನಿರ್ದೇಶನ ನಿರ್ಮಾಣದ ಜವಾಬ್ದಾರಿ ಹೊರುವುದು ಸುಮ್ಮನೆ ಮಾತಲ್ಲ. ಭರ್ತಿ 50 ಕೋಟಿ ಬಜೆಟ್ ಪ್ಲಾನ್ನಲ್ಲಿ ಡೆವಿಲ್ ಆಗ್ಬೇಕಿತ್ತು. ಆದರೆ 30% ಚಿತ್ರೀಕರಣವೂ ಮುಗ್ದಿಲ್ಲ. ಒಂದ್ ವೇಳೆ ದರ್ಶನ್ ಜೈಲಿಂದ ಬೇಲ್ ಪಡೆದು ಹೊರ ಬಂದ್ರೂ ಕೂಡಲೇ ಚಿತ್ರೀಕರಣಕ್ಕೆ ತೆರಳುವುದು ಸುಲಭದ ಮಾತಲ್ಲ. ಡೆವಿಲ್ ಬರ್ಲಿ, ನಾವ್ಯಾರು ಅಂತ ತೋರಿಸ್ತೀವಿ ಅಂತ ಡೈಲಾಗ್ ಹೊಡಿತಿರುವ ದರ್ಶನ್ ಅಂಧಾಭಿಮಾನಿಗಳಿಗೂ ಶೂಟಿಂಗ್ ಲೆಕ್ಕಾಚಾರ ಗೊತ್ತಿಲ್ಲ. Entertainment bureau, Public TV.